ಎಲ್ಲಿ ನೋಡಿದರೂ ಕೂಲಿ ಕೂಲಿ ಕೂಲಿ. ಆಮ್, ರಜನಿಕಾಂತ್ ನಟನೆಯ ಕೂಲಿ ಸಿನಿಮಾದ ಮೊದಲನೇ ದಿನದ ಗಳಿಕೆ ಎಷ್ಟು? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ರಜನಿಕಾಂತ್, ಅಮೀರ್ ಖಾನ್, ಉಪೇಂದ್ರ ರ ಸೇರಿದಂತೆ ಅನೇಕರು ನಟಿಸಿರುವ ಕೂಲಿ ಸಿನಿಮಾ ಆಗಸ್ಟ್ ಹದಿನಾಲ್ಕರಂದು ರಿಲೀಸ್ ಆಗಿದೆ. ಹಲವು ಕಡೆಗಳಿಂದ ಸಿನಿಮಾ ಅಬ್ಬರ ಪ್ರದರ್ಶನ ಕಂಡಿದೆ. ಮೊದಲನೇ ದಿನ ಫ್ಯಾನ್ಸ್ ಮುಗಿಬಿದ್ದು ಸಿನಿಮಾ ನೋಡಿದ್ದಾರೆ. ದುಬಾರಿ ಟಿಕೆಟ್ ದರ ಕೂಡ ಸಿನಿಮಾ ಗಳಿಕೆ ಹೆಚ್ಚಿಸಲು ಸಹಾಯ ಮಾಡಿದೆ. ಈ ಸಿನಿಮಾದ ಮೊದಲನೇ ದಿನದ ಕಲೆಕ್ಷನ್ ಎಷ್ಟು ಎಂಬುದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಕೂಲಿ ಸಿನಿಮಾ ಸದ್ಯ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಆದರೆ ರಿಲೀಸಿಗೂ ಮೊದಲು ಚಿತ್ರಕ್ಕೆ ಇದ್ದ ಹೈಪ್ ನೋಡಿ ಅನೇಕರು ಥಿಯೇಟರ್ ನುಗ್ಗಿದ್ದಾರೆ. ಇದು ಚಿತ್ರಕ್ಕೆ ಸಹಕಾರಿಯಾಗಿದೆ. ಕೂಲಿ ಚಿತ್ರದ ಕಲೆಕ್ಷನ್ ಮೊದಲನೇ ದಿನ ಅರವತ್ತೈದು ಕೋಟಿ ರೂಪಾಯಿ. ಇದು ವಿ ದೇಶೀಯ ಬಾಕ್ಸ್ ಆಫೀಸ್ ಗಳಿಕೆ. ವಿದೇಶಿಯ ಕಲೆಕ್ಷನ್ ಸೇರಿ ಒಟ್ಟು ನೂರು ಕೋಟಿ ದಾಟಬಹುದು ಅಂತಲೇ ಹೇಳ್ತಾ ಇದ್ದಾರೆ. ಕೂಲಿ ಸಿನಿಮಾ ಇಷ್ಟು ದೊಡ್ಡ ಮಟ್ಟದ ಗಳಿಕೆ ಮಾಡಿದ್ದು ಅನೇಕರಿಗೆ ಅಚ್ಚರಿ ತಂದಿದೆ. ಓಕೆ ಗೈಸ್, ನೂರು ಕೋಟಿ ಆಗಿರ್ಬೋದು ವಿ- ದೇಶ ವಿದೇಶ ಎಲ್ಲ ಸೇರಿ. ಓಕೆ ಗೈಸ್, ಮುಂದೆ ಸಿಗೋಣ. Love you so much.